ನಮಸ್ತೆ ಕರ್ನಾಟಕ. ಇಂದು ಶ್ರೀರಾಮ ಮಂದಿರದಲ್ಲಿ ಧರ್ಮಧ್ವಜ ಸ್ಥಾಪನೆ. ಇದು ಏಕೆ ಇಷ್ಟು ಮಹತ್ವದ ಕ್ಷಣ ಅಂತ ಗೊತ್ತಾ? ಇದನ್ನು ಯಾರು ಸ್ಥಾಪಿಸಿದ್ದಾರೆ ಮತ್ತು ಎಷ್ಟು ಜನ ಬರುತ್ತಿದ್ದಾರೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. Ayodhya ಯ ಶ್ರೀರಾಮ ಮಂದಿರವು ಉತ್ತರ ಪ್ರದೇಶದಲ್ಲಿದೆ. ಇದು ಶ್ರೀರಾಮನ ಜನ್ಮಸ್ಥಳವೆಂದು ನಂಬಲಾದ ರಾಮಭೂಮಿಯಲ್ಲಿ ನಿರ್ಮಿಸಲಾಗಿದೆ. ದೇವಾಲಯವನ್ನು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಉದ್ಘಾಟಿಸಲಾಯಿತು. ಇದು ನಗರ ಶೈಲಿಯಲ್ಲಿ ನಿರ್ಮಿತವಾಗಿದ್ದು ಮುನ್ನೂರ ಎಂಬತ್ತು ಅಡಿ ಉದ್ದ, ಇನ್ನೂರೈವತ್ತು ಅಡಿ ಅಗಲ ಮತ್ತು ನೂರ ಅರವತ್ತೊಂದು ಅಡಿ ಎತ್ತರ ಹೊಂದಿದೆ. ಇಲ್ಲಿ ಶ್ರೀರಾಮನ ಬಾಲರೂಪದ ವಿಗ್ರಹವನ್ನು ಗರ್ಭಗುಡಿಯಲ್ಲಿ ಸ್ಥಾಪಿಸಲಾಗಿದೆ. ರಾಮ ಮಂದಿರದ ಪ್ರಮುಖ ವೈಶಿಷ್ಟ್ಯಗಳು: ಒಂದನೇದಾಗಿ ವಾಸ್ತುಶಿಲ್ಪ. ಅಂದರೆ ದೇವಾಲಯವು ನಗರ ಶೈಲಿಯಲ್ಲಿ ಇದು ಶಿಖರಗಳು ಮತ್ತು ಕಲಶಗಳನ್ನು ಒಳಗೊಂಡಿದೆ. ಎರಡನೇದಾಗಿ ಅಳತೆ. ದೇವಾಲಯವು ಮುನ್ನೂರ ಎಂಬತ್ತು ಅಡಿ ಉದ್ದ, ಇನ್ನೂರ ಇಪ್ಪತ್ತೈದು ಅಡಿ ಅಗಲ ಮತ್ತು ನೂರ ಅರವತ್ತೊಂದು ಅಡಿ ಎತ್ತರವಿದೆ. ಮೂರನೇದಾಗಿ ಅಂತಸ್ತು. ಅಂದರೆ ಇದು ಮೂರು ಅಂತಸ್ತುಗಳಿದ್ದು ಪ್ರತಿ ಮಹಡಿಯಲ್ಲೂ ಇಪ್ಪತ್ತು ಅಡಿ ಎತ್ತರ ಹೊಂದಿದೆ. ಕಂಬಗಳು ಮತ್ತು ಬಾಗಿಲುಗಳು. ದೇವಾಲಯದಲ್ಲಿ ಒಟ್ಟು ಮುನ್ನೂರ ತೊಂಬತ್ತೆರಡು ಕಂಬಗಳು ಮತ್ತು ನಲವತ್ತ್ನಾಲ್ಕು ಬಾಗಿಲುಗಳಿವೆ. ಗರ್ಭಗುಡಿ. ಮುಖ್ಯ ಗರ್ಭಗುಡಿಯಲ್ಲಿ ಶ್ರೀರಾಮನ ಬಾಲರೂಪದ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಂಟಪಗಳು. ದೇವಾಲಯದಲ್ಲಿ ಐದು ಮಂಟಪಗಳಿವೆ. ಒಂದು ನೃತ್ಯ ಮಂಟಪ, ರಂಗಮಂಟಪ, ಶುಭ ಮಂಟಪ, ಪ್ರಾರ್ಥನೆ ಮಂಟಪ ಮತ್ತು ಕೀರ್ತನೆ ಮಂಟಪ. ಸೂರ್ಯ ತಿಲಕ. ರಾಮನವಮಿಯಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸೂರ್ಯನ ಬೆಳಕು ರಾಮನ ಹಣೆಯ ಮೇಲೆ ಬೀಳುವಂತೆ ವಿಶೇಷ ವ್ಯವಸ್ಥೆ ಮಾಡಲಾಗಿದೆ. ವಿಗ್ರಹ. ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಶ್ರೀರಾಮನ ವಿಗ್ರಹವನ್ನು ಕೆತ್ತಿದ್ದಾರೆ. Ayodhya ಯಲ್ಲಿರುವ ರಾಮ ಮಂದಿರದ ಧಾರ್ಮಿಕ ಧ್ವಜವು ಕೇಸರಿ ಬಣ್ಣದ ತ್ರಿಕೋನಾಕಾರದ ಧ್ವಜವಾಗಿದೆ. ಇದನ್ನು ಗುಜರಾತ್ ಅಹಮದಾಬಾದ್ನಲ್ಲಿ ತಯಾರಿಸಲಾಗಿದೆ.
ಇದು ಹನ್ನೊಂದು ಅಡಿ ಅಗಲ ಮತ್ತು ಇಪ್ಪತ್ತೆರಡು ಅಡಿ ಉದ್ದವಿದೆ ಮತ್ತು ಮಂದಿರದ ನೂರ ತೊಂಬತ್ತೊಂದು ಅಡಿ ಎತ್ತರದ ಮೇಲೆ ಹಾರಿಸಲಾಗುತ್ತಿದೆ. ಧ್ವಜದ ಮೇಲೆ ಸೂರ್ಯವಂಶಿ, ತ್ರೇತಾಯುಗದ ಚಿಹ್ನೆಗಳು, ಸೂರ್ಯದೇವರು ಮತ್ತು ಓಂ ಚಿಹ್ನೆಯನ್ನು ಚಿತ್ರಿಸಲಾಗಿದೆ. ಧಾರ್ಮಿಕ ಮಹತ್ವವುಳ್ಳ ವಿಶಿಷ್ಟವಾದ ಮರಗಳ ಚಿಹ್ನೆಗಳನ್ನು ಸಹ ಧ್ವಜದಲ್ಲಿ ಕೆತ್ತಲಾಗಿದೆ. ಧ್ವಜದ ವಿವರಗಳು. ಒಂದು ಆಕಾರ ಅಂದರೆ ತ್ರಿಕೋನ ಆಕಾರದಲ್ಲಿ ಧ್ವಜ ಹೊಂದಿದೆ. ಬಣ್ಣ ಕೇಸರಿ, ಅಳತೆ ಹನ್ನೊಂದು ಅಡಿ ಅಗಲ, ಇಪ್ಪತ್ತೆರಡು ಅಡಿ ಉದ್ದ. ತಯಾರಿಕೆ ಅಹಮದಾಬಾದ್, ಗುಜರಾತ್ನಲ್ಲಿ. ಸ್ಥಳ ನೂರ ತೊಂಬತ್ತೊಂದು ಅಡಿ ಎತ್ತರದ ರಾಮ ಮಂದಿರದ ಮೇಲೆ ಇದನ್ನು ನೆಟ್ಟಲಾಗಿದೆ. ಧ್ವಜದಲ್ಲಿರುವ ಚಿಹ್ನೆಗಳು ಸೂರ್ಯವಂಶಿ ಮತ್ತು ತ್ರೇತಾಯುಗದ ಚಿಹ್ನೆಗಳು, ಸೂರ್ಯದೇವರು ಮತ್ತು ಓಂ ಚಿಹ್ನೆಗಳು, ಧಾರ್ಮಿಕ ಮಹತ್ವವುಳ್ಳ ವಿಶಿಷ್ಟವಾದ ಮರದ ಚಿತ್ರ. Ayodhya ಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಮತ್ತು ಧ್ವಜಾರೋಹಣದ ಕಾರ್ಯಕ್ರಮದ ದಿನಾಂಕ ಮತ್ತು ವಿವರಗಳು. ಧ್ವಜಾರೋಹಣ ರಾಮ ಮಂದಿರದಲ್ಲಿ ಹನ್ನೊಂದು ಗಂಟೆ ಐವತ್ತೆರಡು ಸೆಕೆಂಡ್ ರಿಂದ ಮತ್ತು ಹನ್ನೆರಡು ಗಂಟೆ ಮೂವತ್ತೈದು ಸೆಕೆಂಡ್ ನಡುವೆ ಧ್ವಜಾರೋಹಣ ನಡೆದಿದೆ. ನೂರ ತೊಂಬತ್ತೊಂದು ಅಡಿ ಎತ್ತರದ ಮಂದಿರದ ಮೇಲ್ಭಾಗದಲ್ಲಿ ಧ್ವಜ ಹಾರಿಸಲಾಗಿದೆ. ಧ್ವಜವು ಹನ್ನೊಂದು ಅಡಿ ಅಗಲ ಮತ್ತು ಇಪ್ಪತ್ತೆರಡು ಅಡಿ ಉದ್ದದ ತ್ರಿಕೋನಾಕಾರದ ಕೇಸರಿ ಬಣ್ಣವಾಗಿದೆ. ಧ್ವಜದ ವಿವರಗಳು ಅಂದರೆ ಧ್ವಜದ ಮೇಲೆ ಸೂರ್ಯವಂಶಿ ಮತ್ತು ತ್ರೇತಾಯುಗದ ಚಿಹ್ನೆಗಳನ್ನು ಅಳವಡಿಸಲಾಗಿದೆ. ಈ ಧ್ವಜವನ್ನು ಗುಜರಾತ್ನ ಅಹಮದಾಬಾದ್ನಲ್ಲಿ ತಯಾರಿಸಲಾಗಿದೆ. ಇದನ್ನು ಕೇವಲ ಸ್ಥಳೀಯ ವಸ್ತುಗಳನ್ನು ಬಳಸಿ ಸಂಪೂರ್ಣವಾಗಿ ಕೈಯಿಂದ ತಯಾರಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಗವತ್ ಮತ್ತು ಸುಮಾರು ಆರು ಸಾವಿರ ಗಣ್ಯರು ಭಾಗವಹಿಸಿದ್ದಾರೆ. ದೇವಾಲಯದ ಗೋಡೆಗಳ ಮೇಲೆ ವಾಲ್ಮೀಕಿ ರಾಮಾಯಣದ ಕಥೆಗಳನ್ನು ಚಿತ್ರಿಸುವ ಕಲ್ಲಿನ ಕೆತ್ತನೆಗಳು ಮತ್ತು ಕಂಚಿನ ಫಲಕಗಳಾಗಿವೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಇದೇ ಥರ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಮೊದಲ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ ಸಮೇತ ಸಿಗೋಣ.
Yeah.